Welcome back to my channel. ಸ್ನೇಹಿತರೆ, ಈ ದಿನ ತೋರಿಸ್ತಾ ಇರುವಂತಹ ಒಂದು ಮುದ್ರೆ ಬಗ್ಗೆ ಎಲ್ರಿಗೂ ತುಂಬ ಈ ಮುದ್ರೆ ಬಂದು ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಒಂದು ಅಭಿವೃದ್ಧಿ ಹೊಂದಬೇಕು, ನಾವು ಒಂದು ಹೆಸರು ಗಳಿಸ್ಬೇಕು, ನಮಗೆ ಒಂದು ಸ್ಥಾನಮಾನ ಬೇಕು. ನಾವು ಯಾವಾಗ್ಲೂ ಇನ್ನೊಬ್ಬರ ಕೈ ಕೆಳಗೇ ಕೆಲಸ ಮಾಡ್ತಾಯಿದ್ದೀವಿ. ಹಾಗೆ ನಮಗೆ ಸಂಬಳ ಅನ್ನೋದು ತುಂಬ ಕಡಿಮೆ ಬರ್ತಾಯಿದೆ. ಹಣಕಾಸಿನ ವಿಚಾರ ಯಾವುದೇ ಇರಬಹುದು ಸ್ನೇಹಿತರೆ, ಈ ಮುದ್ರೆ ಬಂದು ಲಕ್ಷ್ಮೀ ಮುದ್ರೆ ಅಂತ ಕರಿತೀವಿ. ನಮ್ಮ ಹಣಕಾಸಿನ ವಿಚಾರಕ್ಕೆ ಸಾಕಷ್ಟು ಸಾಧಾರಣವಾಗಿ ಪ್ರತಿನಿತ್ಯ ಈ ಒಂದು ಮುದ್ರೆಯನ್ನು ಹಾಕುತ್ತಾ ಬಂದರೆ ನಮ್ಮ ಜೀವನದಲ್ಲಿ ಉತ್ತಮ ಒಂದು ಯಶಸ್ಸಿನ ಕಡೆ ನಾವು ಸಾಗೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕೆಂದರೆ ಅಷ್ಟು ಯಶಸ್ಸು ಗಳಿಸ್ಕೊಳ್ಳೋದಕ್ಕೆ, ಅಷ್ಟು ಸ್ಥಾನಮಾನ, ಜೀವನದಲ್ಲಿ ಒಂದು ಅಭಿವೃದ್ಧಿ ಹೊಂದೋದಕ್ಕೆ ಈ ಮುದ್ರೆ ತುಂಬ ಉಪಯೋಗ ಆಗುತ್ತೆ. ಈ ಮುದ್ರೆಯನ್ನು ಯಾವ ಸಮಯದಲ್ಲಿ ಹಾಕ್ಕೊಳ್ಬೇಕು, ಎಷ್ಟು ಸಮಯ ಹಾಕ್ಕೊಳ್ಬೇಕು ಅನ್ನೋದೆಲ್ಲ ಇಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಮನು ಅಂತಂದ್ಬಿಟ್ಟು ನೀವು ಹೇಳಿದ್ದು ನೂರಕ್ಕೆ ನೂರು ನಿಜ ಅಕ್ಕ, ನಾನು ಇವತ್ತೇ ಶುರು ಮಾಡಿದೆ, ನನ್ನ ಹತ್ತಿರ ಒಂದೂ ಇರಲಿಲ್ಲ, ಆದರೆ ನನಗೆ ನನ್ನ ಸ್ನೇಹಿತ ಕೊಟ್ಟ, ಅದು ತುಂಬ ವರ್ಷದ ನಂತರ ತುಂಬ ಖುಷಿಯಾಗುತ್ತೆ. ನಾವು ಯಾರಿಗೋ ಏನೋ ಕೊಟ್ಟಿರ್ತೀವಿ, ಅದು ಮತ್ತೆ ಹಿಂತಿರುಗಿ ಬಂದಿರಲ್ಲ. ಕೇಳಿದ್ರೆ ಅವರು ತುಂಬ ಅಸಮಾಧಾನದಿಂದ ಉತ್ತರ ಕೊಡ್ತಾ ಇರ್ತಾರೆ. ಈ ರೀತಿ ನಮ್ಗೆ ಏನಾದರೂ ಅನ್ನಿಸ್ತಾ ಇದ್ದರೆ ತುಂಬ ನಾನು ವಾರಾಹಿ ದೇವಿಯ ಮಂತ್ರಗಳನ್ನ ಶೇರ್ ಮಾಡಿದ್ದೆ, ಅದರಿಂದ ಸಾಕಷ್ಟು ಜನಕ್ಕೆ ಒಂದು ಒಳ್ಳೆಯ ಉಪಯೋಗ ಅಂತೂ ಆಗಿದೆ ಸ್ನೇಹಿತರೆ. ಇನ್ನೂ ಸಾಕಷ್ಟು ಜನಕ್ಕೆ ನಮಗೆ ಏನೇ ಕೇಳ್ಕೊಳ್ತಾ ಇದ್ರೂ, ನಾವು ತಾಯಿನ ಎಷ್ಟೇ ನಂಬಿಕೆ ಇಟ್ಟು ಮಾಡ್ತಾಯಿದ್ರು ಪೂಜೆನ, ನಮಗೆ ಯಾಕೋ ತಾಯಿ ಕಡೆಯಿಂದ ಆಶೀರ್ವಾದ ಅಂತೂ ಸಿಗಲಿಲ್ಲ ಅಂತಂದ್ಬಿಟ್ಟು ಡಿಸಪಾಯಿಂಟ್ ಆಗಿರೋರು ಕೂಡ ತುಂಬ ಜನ ಇದ್ದಾರೆ. ಇದಕ್ಕೆ ಯಾವುದೇ ಒಂದು ಪೂಜೆ ಹಾಗೂ ನಾವು ಪರಿಹಾರ ಈ ಅನುಷ್ಠಾನ ಅಂತ ಏನೂ ಇಲ್ಲ. ಇದನ್ನು ನೀವು ಯಾವ ಸಮಯದಲ್ಲಾದರೂ ಹಾಕ್ಕೊಳ್ಳಬಹುದು. ಇದಕ್ಕೆ ತುಂಬ ಅದರದೇ ಆದಂತಹ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ನೋಡಿ, ನಮ್ಮ ಹೆಬ್ಬೆರಳು ಎರಡೂ ಕೈಗಳಲ್ಲಿ ಹೆಬ್ಬೆರಳು ಹಾಗೂ ಕಿರುಬೆರಳನ್ನು ಮಾತ್ರ ಈ ರೀತಿ ಓಪನಲ್ಲಿ ಇಟ್ಕೊಂಡಿರಬೇಕು. ಇನ್ನು ಮೂರು ಬೆರಳುಗಳು ಮಡಚಿ ಇಟ್ಕೊಂಡಿರಬೇಕು. ಈ ಇದಕ್ಕೆ ನಾವು ಲಕ್ಷ್ಮೀ ಮುದ್ರೆ ಅಂತ ಕರಿತೀವಿ. ಈ ಮುದ್ರೆಯನ್ನು ಹಾಕಿಕೊಳ್ಳುತ್ತಾ ಲಕ್ಷ್ಮೀ ದೇವಿಯ ತುಂಬ ಶಕ್ತಿಯುತವಾದ ಮಂತ್ರ ಕೂಡ ಶೇರ್ ಮಾಡ್ತೀನಿ. ಅದನ್ನು ನೀವು ಬರ್ಕೊಂಡಾದ್ರೂ ಹೇಳ್ಕೊಳ್ಬಹುದು. ಇದು ಈ ಮುದ್ರೆ ಹಾಕುವಾಗ ಈ ಮಂತ್ರವನ್ನು ಹೇಳಿಕೊಳ್ಳಿ. ಕ್ಷಣಗಳಲ್ಲೇ ನಿಮಗೆ ಈ ಯಾರಿಗಾದರೂ ಸಾಲ ಕೊಟ್ಟಿದ್ದರೆ, ಹಾಗೆ ನೀವು ದುಡಿತಾ ಇರುವ ದುಡ್ಡಲ್ಲಿ ಒಂದು ಸ್ವಲ್ಪ ಸೇವಿಂಗ್ಸ್ ಬೇಕು ನಮಗೆ, ನಾಲ್ಕು ಕಾಸು ನಾವು ಎತ್ತಿಟ್ಕೊಳ್ಬೇಕು ಅನ್ನೋ ಆಸೆ ಇದ್ದರೆ ಈ ರೀತಿ ನೀವು ಒಮ್ಮೆ ಪ್ರಯತ್ನಿಸಿ ಸ್ನೇಹಿತರೆ. ಪ್ರತಿನಿತ್ಯ ನಾವು ಒಂದು ಐದು ನಿಮಿಷ ಅಥವಾ ಎಂಟು ನಿಮಿಷ ಈ ಮುದ್ರೆಯನ್ನು ಹಾಕುತ್ತಾ ನೋಡಿ ಮಂತ್ರನ ಇಲ್ಲಿ ಹೇಳ್ತಾ ಇದ್ದೀನಿ. ಓಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಈ ರೀತಿ ನೀವು ಇದನ್ನು ಬರ್ಕೊಂಡು ಕೂಡ ಮಾಡ್ಕೊಳ್ಬಹುದು. ನಾವು ಬೇರೆ ಸಮಯದಲ್ಲೂ ಕೂಡ ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಅಷ್ಟು ಶಕ್ತಿ ಇದೆ ಈ ಮಂತ್ರಕ್ಕೆ. ನಮಗೆ ಈ ಈ ದುಡ್ಡಿನ ವಿಚಾರ ಅಂತ ಬಂದಾಗ ನಾನಾ ರೂಪದಲ್ಲಿ ಗೊತ್ತಿರಲ್ಲ ಸ್ನೇಹಿತರೆ. ನಮಗೆ ಅಷ್ಟು ಯಾರಿಗೋ ಸಾಲ ಕೊಟ್ಟಿದ್ರು ಹಾಗೂ ನಾವು ಬೇರೆಯವ್ರನ್ನ ಸಾಲ ಕೇಳಿದ್ದೀವಿ ಅನ್ನುವಾಗ ಇದೇ ಒಂದು ದೊಡ್ಡ ತಲೆನೋವು ಅನ್ನೋ ಥರ ಇರುತ್ತೆ ಹಣಕಾಸಿನ ವಿಚಾರದಲ್ಲಿ. ಅದು ಕೈ ಚೆಲ್ಲಿಬಿಟ್ಟಿರ್ತೀರ, ಸುಮ್ಮನೆ ಕೊಟ್ಬಿಟ್ವಿ ಬಿಡಿ, ಇನ್ನು ಅವ್ರ ಅವ್ರ ಕಡೆಯಿಂದ ವಾಪಸ್ ಕೂಡ ಒಂದೇ ಒಂದು ರೂಪಾಯಿ ಕೂಡ ಚಿಲ್ಲರೆ ಕಾಸು ಕೂಡ ಬರಲ್ಲ ಅಂತ ಅಂದ್ಬಿಟ್ಟು ನೀವು ಕೈ ಚೆಲ್ಲಿದ್ರು ಕೂಡ ಈ ಮುದ್ರೆ ಹಾಗೂ ಈ ಮಂತ್ರವನ್ನು ಒಮ್ಮೆ ಪ್ರಯತ್ನಿಸಿ, ಆಗ ಅದರಲ್ಲಿ ಆಗುವ ಬದಲಾವಣೆ ನೀವು ಕಾಣಬಹುದು. ಇದನ್ನು ಒಂದು ದಿನ ಮಾಡಿ ಸುಮ್ಮನೆ ಇರಬಾರ್ದು ಸ್ನೇಹಿತರೆ. ಪ್ರತಿನಿತ್ಯ ನಾವು ಮಾಡ್ತಾ ಬಂದರೆ, ಅಂದರೆ ನಮ್ಮ ಒಂದು ಕೋರಿಕೆ ಏನಿರುತ್ತೆ ನೋಡಿ, ಅದನ್ನು ನೀವು ಕೇಳ್ಕೊಳ್ತಾ ಈ ಮುದ್ರೆಯನ್ನು ಹಾಕಿ ಹಾಗೂ ಈ ಮಂತ್ರವನ್ನು ಹೇಳ್ಕೊಳ್ತಾ ಬನ್ನಿ. ಆಗ ನಿಮಗೆ ನೀವು ಅಂದ್ಕೊಂಡಿರೋದ್ರಲ್ಲಿ ಒಂದು ಬದಲಾವಣೆ ಅನ್ನೋದು ಆಗೋದು ನಿಮಗೆ ಗೊತ್ತಾಗುತ್ತೆ. ಆ ಬದಲಾವಣೆ ಆಗುವವರೆಗೂ, ಆ ಕಾರ್ಯ ಸಿದ್ಧಿಸುವವರೆಗೂ ಮಾಡುತ್ತಾ ಬಂದರೆ ನಮಗೆ ಬೇಗನೆ ಆ ತಾಯಿ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ಮುದ್ರೆಗೆ ಸಾಕಷ್ಟು ಒಂದು ಇದೇ ಒಳ್ಳೆಯ, ಯಾಕಂದರೆ ಎಲ್ರಿಗೂ ಗೊತ್ತಿರುವಂಥದ್ದು ಈ ಮುದ್ರೆಗಳಿಂದ ನಮಗೆ ಸಾಕಷ್ಟು ಪ್ರಯೋಜನಗಳಿದೆ. ಈ ಮುದ್ರೆ ಹಠಾತ್ತಾಗಿ ನಮಗೆ ಹಣಕಾಸಿನ ವಿಚಾರ ಸುಮ್ಮನೆ ಬಂದುಬಿಟ್ಟಿದೆ, ತೊಂದರೆ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಆ ಒಂದು ಸ್ಥಿತಿಯಲ್ಲೂ ಕೂಡ ನೀವು ಹಾಕ್ಕೊಳ್ಬಹುದು. ಯಾಕಂದರೆ ಒಂದು ತುರ್ತು ಪರಿಸ್ಥಿತಿ ಅಂತ ಏನು ಹೇಳ್ತೀವಿ ನೋಡಿ, ಆ ಸಮಯದಲ್ಲೂ ಕೂಡ ನಮಗೆ ತುಂಬ ಒಂದು ಧೈರ್ಯ, ಆತ್ಮಸ್ಥೈರ್ಯ ನೀಡುತ್ತೆ ಈ ಮಂತ್ರ ಹಾಗೂ ಈ ಮುದ್ರೆ ಸ್ನೇಹಿತರೆ. ಒಬ್ಬಂಟಿಯಾಗಿ ನೀವು ಫೀಲ್ ಮಾಡ್ಕೊಳ್ತಾ ಇದ್ದರೆ ಇದನ್ನು ಒಮ್ಮೆ ಪ್ರಯತ್ನಿಸಿ, ಆಗ ನಮಗೆ ಒಂದು ಧೈರ್ಯ ಅನ್ನೋದು ಆ ತಾಯಿ ಕಡೆಯಿಂದ ಸಿಕ್ಕೇ ಸಿಗುತ್ತೆ. ನೀವೇನು ಅಂದ್ಕೊಂಡಿರ್ತೀರೋ ಅದು ಮಾಡಬಹುದು, ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.